ಫೋರ್ ಮೆಂಬರ್ಸ್ ಇದ್ದೀರಾ, ಹೈಡ್ನಲ್ಲಿ ಇರಬೇಡಿ, ಬನ್ನಿ. ಹಾಯ್ ಭರತ್, welcome. ಎಲ್ಲಿ ಹೋಗಿದ್ರಿ ಭರತ್? Hi Laddu, welcome. Laddu, welcome to live stream. Bharat, welcome. ಎಲ್ಲೋಗಿದ್ರಿ ಭರತ್ ಅವಾಗಿಂದ? Like done, thank you. ಏನೋ ಸಮಸ್ಯೆ ಇದೆ, ಏನಿದೆ ಸಮಸ್ಯೆ? ನೀವು ಒಳ್ಳೆ ಆಪ್ತ ಮಿತ್ರ ಡೈಲಾಗ್ ಇಟ್ಕೊಂಡು ಕೂತಿದ್ದೀರಾ ಭರತ್. ಸಪೋರ್ಟ್ ಮೆಸೇಜ್ ಮೇಡಮ್, ಅದು ಸಪೋರ್ಟ್ ಮೆಸೇಜ? ಏನೋ ಸಮಸ್ಯೆ ಇದೆ ಅನ್ನೋದು. Thank you ಪಾ, thank you. Laddu ಇದ್ದೀರಾ ನೀವು? ಲಡ್ಡು ಅವರು ಇದ್ದೀರಾ? ನೋಡಿಪ್ಪ, ಫೈವ್ ಮೆಂಬರ್ಸ್ ಇದ್ದೀರಾ, ಹೈಡ್ನಲ್ಲಿ ಇರಬೇಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ. Welcome, welcome. Five members ಇದ್ದೀರಾ. ಯಾರು ಹೈಡ್ನಲ್ಲಿ ಇರಬೇಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ. ಸಿಕ್ಸ್ ಮೆಂಬರ್ಸ್ ಇದ್ದೀರಾ.
Bye, good night ma'am. Like done, thank you Manju.
ಕೊಡ್ಸು.
Hi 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 Siddaraj ಅವರೇ, ಊಟ ಆಯಿತು, ನಿಮ್ದಾಯ್ತಾ?
ಓ, ಏನು ಹೆವಿ ಇಟ್ಕೊಂಡಿದ್ದಂಗೆ.
ನೋಡಿ, ಯಾರು ಐಡ್ನಲ್ಲಿ ಇರಬೇಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ. ಮಂಜು ಅವರು ಹುಷಾರಾಗಿ ಡ್ರೈವ್ ಮಾಡಿ ಆಯಿತಾ? ನಮ್ಮ ಕಸ್ಟಮರ್ ಲೈವ್ ಚಾನೆಲ್ ಸಿಕ್ತು ಮೇಡಮ್, ಕಷ್ಟ ಸುಖ ಮಾತಾಡ್ತಿದ್ದೆ, ನಿಮ್ಮದು ಲೈವ್ ನೋಟಿಫಿಕೇಷನ್ ಬಂತು, ಅದಕ್ಕೆ ಬಂದೆ ಮೇಡಮ್. ಹೌದಾ? ನಿಮ್ಮ ಕಸ್ಟಮರ್ದು ಇತ್ತಾ? ಯಾರು ಯಾರದು? ಅಮ್ಮ ಹಾಯ್, ನಾ ಇವಾಗ ರೂಮ್ಗೆ ತಲುಪಿದ್ದೆ ಅಮ್ಮ. ಹೌದಾ ಅಪ್ಪು, ಓಕೆ, welcome Appu. ಅವರು ನನ್ನ ನೋಡಿದಾರಂತೆ, ನನಗೆ ನೆನಪಿಲ್ಲ. ಹೌದಾ? Okay okay. Vicky ಇನ್ನೂ ಜೋರಾಗಿಯಾ? ಬನ್ನಿ ಬನ್ನಿ, ನೀವು ಸಾಲದಾಗಿತ್ತು, ಬನ್ನಿ ಆಯಿತಾ? ವಿಕ್ಕಿಗೆ ಹೇಳ್ಕೊಡಕ್ಕೆ ನೀವೇ ಸಾಕು, ಬನ್ನಿ. ಲಡ್ಡು ಇದ್ದೀರಾ? ಓ ಹೇಳಿ, ಊಟ ಆಯಿತಾ? ಊಟ ಆಯಿತಾ? ಏನು ಊಟ ಮಾಡಿದ್ರಿ? ನೋಡಿ ಯಾರು ವಿಕ್ಕಿ ಇನ್ನೂ ಜೋರಾಗಿ ಹಾಂ ಮಾಡ್ತಾ ಇದ್ದಾನೆ ಮಾಡ್ತಾ ಇದ್ದಾನೆ ಆಯಿತಾ?
ರಾಣಿ ಥರ super ಆಗಿದೆ.
Appu bro live wallpaper super. ಹೌದಾ? ನೋಡಿ ಯಾರು ಐನಲ್ಲಿ ಬಿಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ ಆಯಿತಾ? ಲಡ್ಡು ಎಲ್ಲಿ ಹೋದ್ರಿಪ್ಪ?
ಎಲ್
ಇಲ್ಲ ಅಮ್ಮ, ಊಟ ಆಗಿಲ್ಲ. ಯಾಕೆ?
ಅಲ್ಟ್ರಾಸ್ ಒಂದು ಸ್ವಲ್ಪ ಗ್ರ್ಯಾಂಡ್ ಆಗಿರುತ್ತೆ.
ಸಿಕ್ಸ್ ಮೆಂಬರ್ಸ್ ಇದ್ದೀರಾ, ಐದನಲ್ಲಿ ಇರ್ಬೇಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ ಆಯಿತಾ.
ನಾವು ನಾರ್ಮಲ್ ಆಗಿ ತೋರ್ಸೋತೀವಿ ಡಿ ಎಸ್
ಹಾಯ್ ಶಿವಪುತ್ರ ಅವರೇ, ಅರ್ಥ ಆಗಲಿಲ್ಲ ಶಿವಪುತ್ರ ಅವರೇ. Hi Manu. Okay, good night Manu, thank you. ಒಂದು ಲೈವ್ ಒಂದು ಲೈಕ್ ಕೊಡಿ ಆಯಿತಾ. Like done, thank you so much. ನಾ ಇವತ್ತು ಊಟ ಮಾಡಲ್ಲ ಅಮ್ಮ, ಬೆಳಗ್ಗೆ ಊಟ ಮಾಡುತ್ತೇನೆ. ಯಾಕೆ? Hi Reva, welcome to live stream. ಹೇಗಿದ್ದೀರಾ ರೇವಾ ಅವರೇ, ಹೇಗಿದ್ದೀರಪ್ಪ? ನೋಡಿ, ನ್ಯೂ ಮೆಂಬರ್ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ.
ನಾವು ಏನು ಯಾವಾಗ ಹೋಗ್ತೀವ?
Will see you tomorrow, bye bye, take care. Okay Manu, thank you, bye, see you. Appu ಯಾಕೆ ಊಟ ಮಾಡಲ್ಲ? ಯಾಕೆ ಮಾಡಲ್ಲ ಅಪ್ಪು? ಊಟ ಆಯ್ತಾ ಸೇಸ್? ಮೂವಿಂಗ್ ಅರೌಂಡ್ ಅವರೇ, ನಮ್ದಾಯ್ತು, ನಿಮ್ದಾಯ್ತಾ? ಬನ್ನಿ. Thank you Bharat, thank you.
ಏನು
ನೋಡಿ, ಯಾರು ಐನಲ್ಲಿ ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ.
ಮಚ್ಚುತ್ತಾನೆ ತಗೊಂಡು.
ಅಮ್ಮ ಮತ್ತೆ ವಿಶೇಷ? ವಿಶೇಷ ಏನಿಲ್ಲ ಅಪ್ಪು. ಆಯಿತು ಸೀಸ್, ಓಕೆ. ಏನು ಊಟ ಮಾಡಿದ್ರಿ ಅಪ್ಪು? ಹೇಳಿ ಅಪ್ಪು. ನೋಡಿಪ್ಪ, ಲೈವ್ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಒಂದು ಲೈಕ್ ಆಗಲಿ ಆಯಿತಾ. ರೇವಾ ಅವರೇ, ಇದ್ದೀರಾ ನೀವು?
ಏಟ್ ಮಿನಿಟ್ಸ್ ನಮಗೆ ಅಂತ
Blue sister, okay. Moving around ಅವರೇ, ಸಾರಿ ಆಯಿತಾ, ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಕೊಡ್ತಾ ಇದ್ದೀನಿ. ಭರತ್, ಯಾವ ವಾಲ್ಪೇಪರ್? ರೇವಾ ಸಿಸ್ಟರ್ ಇದ್ದೀರಾ ನೀವು?
ಜಸ್ಟ್ ಸ್ವೀಟ್ ಶಾಪಿಂಗ್ ಇದು ಕಳಕಂಗೆ ಕಳಕಂಗೆ.
ನೋಡಿ, ಯಾರೋ ಐಡ್ನಲ್ಲಿ ಇರ್ಬಿಡಿ. ಮೂವಿಂಗ್ ಅರೌಂಡ್ ಅವರೇ, ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಆಯಿತಾ.
ಹ್ಮ್. ಏನು ಕೇಳೋಣ ಅಂತಂದೆ. ಹ್ಮ್, ನೀವು ಅಲ್ಲೇ ಮಾಡ್ತಿದ್ದೀವಿ ತಂದಿದ್ದಲ್ಲ ಶಾಪಿಂಗು.
ನೋಡಿ, ಯಾರೋ ಐಡ್ನಲ್ಲಿ ಇರ್ಬೇಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ.
ಯಾರು ನಿಮ್ಮ ಮಾಡ್ತಿದ್ದು, ನಿಮ್ಮ ಅಜ್ಜಿನ?
ಹ್ಮ್.
ಯಾರು? ಏನು ಯಾರು? Hi Suresh, welcome to live stream. ಹೇಗಿದ್ದೀರಾ? ರೇವಾ ಅಂತ. ಸುರೇಶ್ ಅವರೇ, ಊಟ ಆಯಿತಾ? ಪ್ಲೀಸ್ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಆಯಿತಾ. ಅಪ್ಪು ಹೇಳಿ ಅಪ್ಪು. ವಾಲ್ಪೇಪರ್ ಕೇಳಿದ್ದು ಅದಾ? ಅಪ್ಪು ಕೇಳ್ತಾ ಇದ್ದಾರೆ ಭರತ್ನ.
ಇದು ನಿಮ್ಮ ಲೈವ್ ವಾಲ್ಪೇಪರ್ ಬ್ರೋ. ಹಾಂ, ಅದೇ. ಹೌದಾ? ಓಕೆ ಅಮ್ಮ, ನಾನು ಹೊರಗಡೆ ಹೋಗಿದ್ದೆ, ಅಲ್ಲಿಂದ ಬರುವಾಗ ಕಾರ್ ಹಾಳಾಯಿತು ಅಮ್ಮ, ಹಾಗೆ ಬರುವಾಗ ಲೇಟ್ ಆಗಿದ್ದು. Hi sir. Okay, full crew, welcome to live stream. Gear box ಕೈ ಕೊಟ್ಟ. ಹೌದಾ?
ಹ್ಮ್.
ನೋಡಿ, ಯಾರು ಇದ್ದೀರಿ ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ. ಲೈವ್ಗೆ ಯಾರೆಲ್ಲ ಲೈಕ್ ಕೊಡ್ತಾ ಇಲ್ಲ, ಪ್ಲೀಸ್ ಲೈಕ್ ಕೊಡಿ ಆಯಿತಾ.
ಹ್ಮ್.
Good night. Okay, please subscribe ಆಯಿತಾ.
hmm.
ట్వెల్వ్ಗೆ ఏం చేస్తావమ్మ? అవునవును, చేయాలి కదా.
ಹ್ಮ್.
కొంచెం ఫైవ్ మినిట్స్ అక్కడ ఇక్కడ అవుతుందిలే.
ಮತ್ತೆ ನೂರು ಎಕ್ಸ್ಟ್ರಾ.
ఏమైంది?
ಹ್ಮ್.
ಊಟ ಆಯ್ತಾ ಸಿಸ್ಟರ್ ನಿಮ್ಮದು? ಆಯ್ತು ಆಯಿತು, ನಂದಾಯಿತು, ನಿಮ್ದಾಯ್ತಾ? ಫುಲ್ ಕ್ರೂ ಅವರೇ, welcome to live stream.
ಹೇಳೋದು.
Okay G G M G. Okay, మరి చెప్పు, ఏమైనా ఉంటే చెప్పరా.
ಹ್ಮ್ ನಾನು ಖಾಲಿ ಬಂದು ಅದು ಬರತ್ತಲ್ಲ ಚೆನ್ನಾಗಿ. ಹ್ಮ್
ಇದು ಆ್ಯಕ್ಚುಲಾಗಿ ಹಿಂಗೆ ಅದೇ ಲೆಕ್ಕ ಅದೇ ಲೆಕ್ಕ.
ಹಾಯ್ ರಘು, ಹೇಳಿ Raghu, welcome to live stream. ನೋಡಿ, ಲೈವ್ ಒಂದು ಲೈಕ್ ಕೊಡಿ ಆಯಿತಾ, ಯಾರೆಲ್ಲ ಇದ್ದೀರಾ.
ಬ್ಯಾಂಕಿಂದ ಬಂದರೆ ಬೇರೆ ಉಳಿತಾಯ ಬಟ್ ಐದು ಜನಕ್ಕೆ ಇವಾಗ ನಾನು ಎಲ್ಲ ಕಡೆ ನೋಡಿದ್ನಲ್ಲ, ನಾಲ್ಕರಿಂದ ನಾಲ್ಕೂವರೆ ಸಾವಿರ, ಐದು ಸಾವಿರ ಹಾಕಿದ್ರು ಅಂದರೆ
ಹ್ಮ್.
ರಘು, ನ್ಯೂ ಮೆಂಬರ್ ಆದರೆ ಚಾನಲ್ಸ್ ಕೂಡ
ಸಾವಿರ ರೂಪಾಯಿ ಅಂತ ಅಂತ
ಹ್ಮ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ.
ಹಾಕಿದ್ರು.
ಮತ್ತೆ ಏನು ಹೇಳು ಬ್ರೈಟ್, ಏನು ಕೆಲಸ ಸಿಕ್ತು చెప్పాలి జೆ జೆ ఎం జే నువ్వే ఏం ಕೆಲಸ దొరికింది అక్కడ మీ ఊర్లో?
ಇನ್ನೊಂದರಲ್ಲಿ ಮೂರು ಗ್ರೂಪ್ ಮಾಡಬೇಕು ಅಂದರು ಇಬ್ರಿಗೆ. ಹಾಂ, ಸಾವಿರದ ಇನ್ನೂರಂತೆ. ಇಲ್ಲ, ಇದು ಇಬ್ರು ಸಾವಿರದ ಇನ್ನೂರು.
ಹ್ಮ್.
ಅಯ್ಯೋ, ದುಬೈ ಮೂರು ಸಾವಿರ ಹಣ ಫೈನ್ ಬಂತು ಅಮ್ಮ.
ಸಾವಿರದ ಇನ್ನೂರು, ಸಾವಿರದ ಇನ್ನೂರು, ಸಾವಿರದ ಆರುನೂರು ಅದೇ.
ಹೌದಾ?
ಹ್ಮ್.
ಇದು ಇಂಟು ಟ್ವೆಂಟಿ ಫೋರ್ ಮಾಡಿ. ಹ್ಞೂ, ಮಾಡೋಣ ಆಯಿತಾ, ಮಾಡೋಣ.
ಮಾಡಿದೆ ರಾಮೇಶ್ವರಂ. ಎಲ್ಲರೂ ಮಾಡಿದ್ರು.
ರಘು ಅವರೇ, welcome. Hi, hello U K, who is this you kin
ಒಂದೈತೆ.
moving? Thank you. తను కదా చెప్తానులే. అలాగే అలాగే అలాగే. నువ్వు పెట్టినప్పుడు నేను రావాలి కదా, నాకు టైం ఉండాలి, నేను రావాలి, చూస్తానులే. ಕನ್ನಡ ಪ್ಲೀಸ್ ಮಾತಾಡಿಪ್ಪ ಯೂಕಿನವರೇ, ಮಾತಾಡಿ. ಉತ್ತರ ಎಷ್ಟು ಬಂತು ಅಮ್ಮ? ನಾನು ಮಾಡೇ ಇಲ್ಲ ಅಪ್ಪು, ನಾನು ಇಲ್ಲೆಲ್ಲಿ ಮಾಡಲಿ ನಾನು?
ಹ್ಮ್. ಹ್ಮ್.
Okay J J M J, okay okay, ನೋಡ್ತೀನಿ ಖಂಡಿತ.
ಹ್ಮ್.
ನಿನ್ನ ಲೈವ್ ನೋಡಿದ್ರೆ ಮಿಸ್ ಮಾಡಲ್ಲ. ನೀನೇ ಹೇಳ್ಬಿಡು ಅಪ್ಪು. ಯೂಕಿನವರೇ ಹೇಳಿ. మెసేజ్లో చెప్పను కదా జే జే ఎం జే, మెసేజ్లో చెప్పవా ఏమి? ಹೌದಾ? Thank you so much.
ಹ್ಮ್.
ಓಕೆ, లైవ్లో చెప్తావా? ನೋಡಿ ಯೂಕಿನವರೇ, ಎಲ್ಲಿ ಅವರು? ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ, ಲೈವ್ ಒಂದು ಲೈಕ್ ಕೊಡಿ ಆಯಿತಾ? ಮೂವಿಂಗ್ ಅರೌಂಡ್ ಅವರೇ ಇದ್ದೀರಾ? You from? I am from Bangalore. ನೀವು? ನಾವು ಬೆಂಗಳೂರು ಆಯಿತಾ? ನೋಡಿ, ಯಾರು ಇರ್ಬೇಡಿ, ಬನ್ನಿ, ಸ್ವಲ್ಪ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ. ಹಾಂ, లైవ్లో చెప్తాను. ఓకే, అలాగే అలాగే, లైవ్లోనే చెప్పు. ఓకే.
ಹ್ಮ್.
మరి అమ్మ బాగుందా? అమ్మ బాగుందా?
ಹ್ಮ್.
ನೋಡಿ, ಯಾರೋ ಇನ್ನಲ್ಲಿ ಇರ್ಬೇಡಿ. ಯೂಕಿನವರೇ, ನಾವೇನೋ ಬೆಂಗಳೂರು, ನಿಮ್ಮದೇ ಅದು?
ಇವೆಂಟದೇ ಹಾಕ್ಸೋಣ.
ಹ್ಮ್. ಹ್ಮ್. ವಾವ್.
ಓಕೆ, ಸೆವೆನ್. ನನ್ನ ನೇಮು ವೀರೇಶ್ ಅಂತ. ನಾನು ನಮ್ಮ ಊರು ವಿಜಯಪುರ. ಜಾಬ್ ಮಾಡ್ತೀನಿ ಕೆ ಎಮ್ ಎಫ್ನಲ್ಲಿ. ನೀವೇನು ಜಾಬ್ ಮಾಡ್ತೀರಿ? ನಾನೇನು ಜಾಬ್ ಮಾಡಲ್ಲ ಆಯಿತಾ, ನಾನು ಹೌಸ್ ವೈಫ್.
ಸಣ್ಣ
ಮ್ಯಾರೇಜ್ ಆಗಿದೆ ಆಯಿತಾ? ಆಗಿದೆ ಆಗಿದೆ. ಅಪ್ಪು, ಸೆವೆಂಟಿ ಟೂ ತೌಸಂಡಾ? ಓಕೆ ಅಪ್ಪು. ಇಲ್ಲ, ಸೆವೆಂಟಿ ಟೂ ತೌಸಂಡ್ ನೋಡ್ದೆ ಅಲ್ವಾ? ಹೋಮ್ಗೆ ಮಿನಿಸ್ಟರ್ ಅಂತ ಹೇಳಿ. ಹೌದು, ನಮ್ಮ ಹೋಮ್ಗೆ ನಾವು minister. Hi, happy day. Like ಮಾಡಿದ್ದೀನಿ. ಓಕೆ, ಹಣ ಹೋಯಿತು ಅಪ್ಪು, ಬಿಡಿ, ಅಳಬೇಡಿ ಆಯಿತಾ? ಏನು ಮಾಡೋಕ್ಕಾಗುತ್ತೆ? Like done, thank you happy day ಅವರೇ. Welcome to live stream. Happy day ಅವರೇ, welcome to live stream. ಯೂಕಿನ್ ಅವರೇ, thank you so much subscribe ಮಾಡಿದ್ದಕ್ಕೆ. ಮತ್ತು ಬ್ರೈಟ್, ಹೇಳು ಸಮಾಚಾರ ಏನು? ಹ್ಯಾಪಿ ಡೇ, ನಿಮ್ಮದು ಚಾನಲ್ ಇದೆ ಅಲ್ಲ, ಪಿನ್ ಮಾಡಿ ಅಮ್ಮ. ಅಪ್ಪು, ಮಾಡ್ತಾ ಇದ್ದೀನಿ ಆಯಿತಾ? ಏಯ್ಟ್ ಮೆಂಬರ್ಸ್ ಇದ್ದೀರಾ, ಐನಲ್ಲಿ ಇರಬೇಡಿ. ಹ್ಯಾಪಿ ಡೇ ಅವರೇ, ನಿಮ್ಮದು ಚಾನಲ್ ಉಂಟಲ್ಲ?
ಏಯ್ಟ್ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಐಡ್ನಲ್ಲಿ ಇರಬೇಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ ಆಯಿತಾ? ఏ ಇದೆಯಾ బ్రైట్? హాయ్ గణేష్, చెప్పాలి జేజేఎంజే, నువ్వే ఏం చెప్పాలి? నువ్వైతే తిరుగుతున్నావు, మాకి నువ్వే చెప్పాలి కదా. ಪ್ಲೀಸ್ ಪಿನ್ ಐಡಿಗೆ ಜಾಯ್ನ್ ಆಗಿ ರಿಟರ್ನ್ ಮಾಡ್ತೀನಿ. ಗಣೇಶ್ ಹಾಯ್ ಅಂತೆ. ಯೂಕಿನ್ನವರೇ ಹೇಳಿಪ್ಪ. ಹ್ಯಾಪಿ ಡೇ, ನಿಮಗೆ ಬ್ಲೂ ಕೊಟ್ಟಿದ್ದೀನಿ, ಪಿನ್ ಐಡಿಗೆ ಜಾಯ್ನ್ ಆಗಿ ಆಯಿತಾ? ನಿಮಗೆ ಎಷ್ಟು ಭಾಷೆ ಬರುತ್ತೆ ರೀ? ಐದು ಭಾಷೆ ಬರುತ್ತೆ ಯೂಕಿನವರೇ. ಹೇಗಿತ್ತು ಬೆಳಗ್ಗೆ ನನ್ನ ಫೇಸ್? ಯಾರಿಗೆ ಗಣೇಶನ ಕೇಳ್ತೀನಿ. ಅಪ್ಪು ಅಣ್ಣ ಊಟ ಆಯ್ತಾ ಅಣ್ಣ? ಅಪ್ಪು ಲೈವ್ ಸ್ಟಾರ್ಟ್ ಮಾಡಿದಾಗ ಮಖ ಏನದು ಹಾಗೆ ಹಿಂಗೆ ಮಾಡ್ಕೋತಾ ಇರ್ತೀರಲ್ಲ ನೀವು. ನೋಡಿಪ್ಪ, ಯಾರೋ ಐಡ್ನಲ್ಲಿ ಇರಬೇಡಿ, ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ. ಇಲ್ಲ ಗಣೇಶ್, ನಿಮ್ಮ ನೇಮ್ ಏನಂತ ಕೇಳ್ಬೋದಾ? ಕೇಳ್ಬೋದು. ನನ್ನ ಹೆಸರು ಮಂಜುಳಾ ಅಂತ. ఊరికే తిరుగుతున్నాను అంతే. జేజేఎంజే అవును, పని వచ్చిన తర్వాత తిరగవు కదా, అది టైం కూడా దొరకదు నీకు. ఎంజాయ్ చేయి, ఎంజాయ్ చేయి, ముందరగా ఎంజాయ్ చేయి, ಓಕೆನಾ? ಗಣೇಶ್ ಹೇಳಿ, ಊಟ ಎಲ್ಲ ಆಯಿತಾ? ಮತ್ತೆ ಬನ್ನಿ ಗಣೇಶ್, ಏನು ಸಮಾಚಾರ? Happy day, are you there? ಇದ್ದೀರಾ? ಮಕ್ಕೋರಿ ಸಾಕು. ನಿಮ್ಮ ಹಸ್ಬೆಂಡ್ ಎಲ್ರಿ? ನಮ್ಮ ಹಸ್ಬೆಂಡು ಟಿ ವಿ ನೋಡ್ಲಿಕ್ಕತ್ತಾರ್ರಿ. ಮಹೇಶ್ ಅವರೇ, ಐದು ಭಾಷೆ ಹೆಂಗೆ ಕಲ್ತ್ರಿ? ಯೂಕಿನವರೇ, ಹೀಗೆ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಮಾಮೂಲಾಗೆ ಸ್ಕೂಲಲ್ಲಿ ಹಿಂದಿ, ಕನ್ನಡ, ಇಂಗ್ಲೀಷ್ ಮೂರಂತೂ ಕಲಿತೇ ಇರ್ತೀವಲ್ವ. ಅಕ್ಕ ಮುದ್ದೆ ಅನ್ನ ಸಾಂಬಾರು ಊಟ ಆಯ್ತಕ್ಕ? ಫುಲ್ ಬ್ಯುಸಿ ఇంకా జేజేఎంజే. అవునా? ನಾನು ಸರಿಯ ಸತ್ಯದ ಪರವಾಗಿದ್ದೀನಿ. ಆಯಿತು ಹೇಳಿ. ಆರು ಮೂರು, ನೀವು ಯಾವ ಊರು? ವಾಯ್ಸ್ ತಮಿಳ್, ತೆಲುಗು, ಕನ್ನಡ, ಆದರೆ ನಿಮ್ಮ ಭಾಷೆ ಯಾವುದು? ಲವ್ ಅಂದರೆ ಏನು? ಯಾಕೆ ಬೇಕು? ನನಗೆ ಇಷ್ಟ ಇಲ್ಲ ನಿಮಗೆ. ನಿಮ್ಮ ಹೆಸರು ಮಂಜುಳಾ ಅನಿ ಥರ ಇದೆ. ಅಯ್ಯೋ ಯಾರ್ರೀ ಇದು? ಏನು ಊಟ ಮಾಡಿದ್ರಿ ಅಕ್ಕ? ನಮ್ಮದು ಅನ್ನ ಸಾರು ಮುದ್ದೆ. ಇವತ್ತು ಫುಲ್ ನಿದ್ದೆ ಮಾಡು. ಒಂದು ಸಾಂಗ್ ಹೇಳಿ ಮಂಜುಳಾ ಅವರೇ. ಇಲ್ಲ ಸಾರಿಪ್ಪ, ನಮ್ಗೆ ಸಾಂಗ್ ಎಲ್ಲ ಬರಲ್ಲ ಆಯಿತಾ? ಯಾವ ಡ್ಯೂಟಿ ಮಾಡ್ತಾರೆ ಅವರಾ? ಅವರು ವ್ಯವಸಾಯ ಮಾಡ್ತಾರೆ ಆಯಿತಾ? ಗಣೇಶ್, ಇವತ್ತು ಬೆಳಗ್ಗೆ ನನ್ನ ಫೇಸ್ ಹೇಗಿತ್ತು? Okay J J M J, good night, sweet dreams, take care, bye. Okay bright, bye, good night, sweet dreams, take care, see you tomorrow. రేపు వస్తావు కదా? లేకపోతే నీ లైవ్కి నేను వస్తానులే.
అయింది, నాకు ಟೈಮ್ అయింది. ಅಪ್ಪು ಅಣ್ಣ ಅಂತಾರೆ, ನಿದ್ದೆನಾ ಗಣೇಶ್? ಓಕೆ, ಮಲಿಕೊಳ್ಳಿ ಆಯಿತಾ. ಟೆನ್ ಮೆಂಬರ್ಸ್ ಇದ್ದೀರಪ್ಪ, ಐಟ್ನಲ್ಲಿ ಇರಬೇಡಿ. ಮಹೇಶ್ ಅವರು ಹೇಳಿ, రేపు వస్తాను. జే అవునా? ఓకే, చూస్తానులే, అలాగే చెప్తావు. లేకపోతే భద్రావతికి వచ్చి కొడతా నిన్ను. ಇಲ್ಲ ಅಕ್ಕ, ಯಾಕೆ? ಅಪ್ಪು ಅಣ್ಣ ಆ ಥರ ಇತ್ತಾ? ಓಕೆ ಗಣೇಶ್ನು ಇರಿ, ಮಾತಾಡುವ, ಫ್ರೀ ಇದ್ದೀನಿ. ಅಪ್ಪು ಅವ್ರು ಫ್ರೀ ಇದ್ದರು, ನಾನು ಫ್ರೀ ಇಲ್ಲ ಆಯಿತಾ. ಕ್ಯೂಟ್ ವಾಯ್ಸ್ ಆ್ಯಂಡ್ ಅಂತ ಕೇಳಿದೆ ನಿಮಗೆ, ಒಂದು ಎರಡು ಲೈನ್ ಸಾಂಗ್ ಹೇಳಿ ಅಂತ. ಬೇಡ ಬಿಡಿ, ನಿಮಗೆ ಸಾಂಗ್ ಹೇಳೋಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ఇంకా ఏం చెయ్యి? అవును చేస్తానులే ఇప్పుడు. ఓకే రైట్, చేస్తాను ఇప్పుడే. ಓ ಗೊತ್ತಿದೆ ಅಮ್ಮ. ಓಹೋ, ಸಾರಿ ಸಾರಿ ಆಯಿತಾ ಮಹೇಶ್, ಸುಮ್ಮನೆ ಇರಿ. ಓಕೆ ಅಪ್ಪು, ಲೈವ್ ಎಂಡ್ ಮಾಡ್ತಾ ಇದ್ದೀನಿ ಆಯಿತಾ. ಗಣೇಶ್, ಲೈವ್ ಎಂಡ್ ಮಾಡ್ತಾ ಇದ್ದೀನಿ. Okay, bye, bye, good night, sweet dreams, take care, see you. Mahesh, bye, good night, sweet dreams, take care. ಹಾಂ, ಇದ್ದವರು ಓಡಿ ಹೋಗ್ತಾರಲ್ಲ ಅಪ್ಪು. Okay Appu, Ganesh, Appu, U K. Song ಹೇಳಲಿಲ್ಲ, ಹೇಳೋದು ಇಲ್ಲ ಆಯಿತಾ. Bye, good night, sweet dreams, take care, see you all. ಸರಿ ರಾಜೇ ಅಲ್ವಾ? ಓಕೆ ಓಕೆಪ್ಪ, ಒಳಿತು ಮಾಡು ಮನುಷ್ಯ. ನೀರಿರೋದು ಮೂರು ದಿವಸ. ನಾಳೆ ಮಾರ್ನಿಂಗ್ ಬರ್ತೀನಿ ನೋಡಿ ಮಹೇಶ್, ಎಂಟು ಮೂವತ್ತಕ್ಕೆ ಬರ್ತೀನಿ. ಸಂಜೆ ನಾಲ್ಕೂವರೆಗೆ ಬರ್ತೀನಿ, ಮತ್ತು ರಾತ್ರಿ ಎಂಟೂವರೆಗೆ ಬರ್ತೀನಿ. ಓಕೆ ಮೂವಿಂಗ್ ಅರೌಂಡ್ ಅವರೇ, bye, good night, sweet dreams, take care. Live end ಮಾಡ್ತಾಯಿದ್ದೀನಿ. <laughs> ನಿಮ್ಮ ಲೈವ್ಗೆ ಬಂದಾಗ ಹೇಳಿ ಆಯಿತಾ ಗಣೇಶ್. ಅಮ್ಮ ಬೆಳಗ್ಗೆ ಬನ್ನಿ ಪ್ಲೀಸ್. ಖಂಡಿತ ಆಯಿತಾ. Okay, good morning, very good morning. Live end ಮಾಡ್ತಾಯಿದ್ದೀನಿ. ಓಕೆ ಬಾಯ್ ರಾ. Okay, bye, good night. Okay, bye, good night, sweet dreams, take care Mahesh. ನಿಮ್ಮ ಲೈವ್ಗೆ ಬರ್ತೀನಿ ಆಯಿತಾ ಅಪ್ಪು. ರಾಜು ಅವರೇ ಗುಡ್ ಮಾರ್ನಿಂಗ್. ಆಯಿತು, ಹೋಗಿ ಬರ್ತಾ ಇದ್ದೀನಿ ಆಯಿತಾ. ನನಗೆ ಸಾಂಗ್ಸ್ ಬರಲ್ಲ ಅಕ್ಕ, ಏನಾದರೂ ಹೇಳಿರಂತೆ ಬಿಡಿ ಆಯಿತಾ ಗಣೇಶ್, ನಿಮ್ಮ ಲೈವ್ ಬಂದಾಗ. Okay, bye everybody, live end ಮಾಡ್ತಾಯಿದ್ದೀನಿ. See you all. Raju ಅವರೇ, ಚಾನಲ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಕಮೆಂಟ್ ಹಾಕಿ ಆಯಿತಾ, ನಾನು ನಿಮಗೆ ಕನೆಕ್ಟ್ ಆಗ್ತೀನಿ. ಬಾಯ್ ಬಾಯ್ ಬಾಯ್. ಪರವಾಗಿಲ್ಲ ಪರವಾಗಿಲ್ಲ.